ಅತ್ತಿಗೆ, ಉಪ್ಪಿನಕಾಯಿ ತಗೊಂಡೋಗಿ ಇಲ್ಲೇ ಊರಲ್ಲೇ ಮಾರ್ಕೊಂಬನ್ನಿ ಇವನ್ನ. ಹಾ, ಯಾರ್ಯಾರೋ ಮಸ್ತಾಗಿ ಕೇಳ್ತಾ ಇದಾರೆ, ಉಪ್ಪಿನಕಾಯಿ ಕೊಡ್ರಿ, ಉಪ್ಪಿನಕಾಯಿ ಕೊಡ್ರಿ ಅಂತಾನ. ಆ, ನನಗೆ ಹೇಳಿದ್ರೆ ನೀನ್ ಎಲ್ಲಿಗೆ ಹೋಗ್ತೀಯ? ಅಯ್ಯೋ ಅತ್ತಿಗೆ, ನನಗೆ ಹೊಟ್ಟೆ ನೋವು ಅದು. ಆ, ಹೊಟ್ಟೆ ನೋವು ಯಾಕೆ? ಏನ್ ತಿಂದಿದ್ದೆ ಅಂತದ? ಅಯ್ಯೋ ಅದಕ್ಕೆ, ಏನು ತಿಂದಿಲ್ಲ. ಅದು ನಾನು ಹೊರಗಾಗಿದ್ದೀನಿ, ಅದಕ್ಕೆ ಯಾಕೋ ಸ್ವಲ್ಪ ಹೊಟ್ಟೆ ನೋಯ್ತೈತೆ. ನೀವೇ ತಗೊಂಡೋಗಿ ಇವತ್ತು. ಬೇಜಾರು ಮಾಡ್ಕೋಬೇಡ್ರಿ. ಬೇಕಂದ್ರೆ ನಾಳೆ ನಾನೊಬ್ಳೆ ತಗೊಂಡೋಗಿ ಮಾರ್ಕೊಂಬರ್ತೀನಿ. ಓ ಹೌದಾ? ಹಾ, ಸರಿ ಬಿಡು, ನನಗೆ ಗೊತ್ತಿರ್ಲಿಲ್ಲ. ಹಾ ಸರಿ, ಓದ್ಸು, ನಾನೇ ತಗೊಂಡೋಗಿ ಮಾರ್ಕೊಂಬರ್ತೀನಿ. ಸರಿ ಆಯ್ತಮ್ಮ, ಏನೋ ಹೊರಕಾಗಿದೆಯಲ್ಲ, ಅದಕ್ಕೇನೆ ನಾನೇ ತಗೊಂಡೋಗ್ತೀನಿ. ಹಾ, ನನ್ಗೇನಾದ್ರೂ ಆದ್ರೆ ಅವಾಗ ನೀನೇ ಹೊತ್ಕೊಂಡು ಹೋಗ್ಬೇಕು ಹಂಗ. ಆಯ್ತದ್ಕೆ. ಅಯ್ಯೋ, ಆ ಥರ ಆದ್ರೆ ನಾನೇ ಹೊತ್ಕೊಂಡು ಹೋಗ್ತೀನಿ ಹೇಳ್ರಿ. ಒಟ್ನಲ್ಲಿ ಇಬ್ರು ಅನ್ಸರ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಲ್ವಾ ಅದಕ್ಕೆ? ನನಗೆ ನಾನು ಹುಷಾರಿಲ್ಲ ಅಂತಂದ್ರೆ ನೀವು ತಗೊಂಡೋಗಿ, ನಿಮ್ಗೆ ಹುಷಾರಿಲ್ಲ ಅಂದ್ರೆ ನಾನು ತಗೊಂಡೋಗ್ತೀನಿ. ಇಬ್ರು ಚೆನ್ನಾಗಿದ್ರೆ ಇಬ್ರು ತಗೊಂಡ್ ಹೋಗೋಣ. ಹಾ, ಇಬ್ರು ಮಾರ್ಕೊಂಡ್ ಬರೋಣ ಅಷ್ಟೇನೆ. ಹಾ ಸರಿ ಆಯ್ತು, ಹೋಗ್ ಬರ್ತೀನಿ. ಒಂದಿಷ್ಟು ಜೋರಾಗಿ ಹೋಗಿ ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ ಹೇಳಿ. ಹಾ, ಎಲ್ಲ ಮನೆ ಒಳಗಡೆ ಇದ್ದರು ಯಾರಾದ್ರೂ ಕೇಳಿಸ್ಕೊಂಡು ಬಂದು ತಗೊಂಡ್ ಹೋಗ್ತಾರೆ. ಹಾ, ಸುಮ್ನೆ ಹೋಗ್ಬಿಡ್ಬೇಡಿ ಆಮೇಲೆ. ಹ್ಞೂ ಸರಿ ಆಯ್ತು ಕಣೆ ಸೂಜಿ, ಕೂಗ್ತೀನಿ ಹೇಳು. ಉಪ್ಪಿನಕಾಯಮ್ಮ ಉಪ್ಪಿನಕಾಯಿ, ಸುನೇತ್ರ ಉಪ್ಪಿನಕಾಯಿ, ತುಂಬಾ ರುಚಿಕರವಾದಂತ ಉಪ್ಪಿನಕಾಯಿ. ಒಂದ್ಸಲ ತಿಂದ್ರೆ ಮತ್ತೊಮ್ಮೆ ತಿನ್ಬೇಕು ಅನ್ನಿಸ್ತಕ್ಕಂತ ಉಪ್ಪಿನಕಾಯಿ. ಬನ್ನಿ ಅಮ್ಮ, ಬನ್ನಿ ಅಮ್ಮ, ಕೇವಲ 5 ರೂಪಾಯಿ ಪ್ಯಾಕೆಟ್ ಅಷ್ಟೇನೆ, ಜಾಸ್ತಿ ಏನು ಇಲ್ಲ. ಬರಿ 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 ಜಲ್ ಜಲ್ದು. ಬಾರೆ ಸೀತಾ ಬಾ, ಉಪ್ಪಿನಕಾಯಿ ಬೇಕೇನು? ಏನು ಬೇಕಾಗಿಲ್ಲ ನಿಮ್ಮ ಉಪ್ಪಿನಕಾಯಿ. ಯಾಕೆ ಹಿಂಗಂತ ಇದೆಯಾ ಸೀತಾ? ಹಾ, ನಾನೇನೇ ಮಾಡ್ದೆ? ಏನ್ ಮಾಡಿದ್ರಿ ಅಂತ ನಿಮಗೇನ್ ಗೊತ್ತಿಲ್ವಾ? ನಾನ್ ಬೇರೆ ಹೇಳ್ಬೇಕಾ ನಿಮಗೆ? ಹಾ, ಅಲ್ಲ, ನಮ್ ಗೌರಿ ಅತ್ತಿಗೆಗೆ ನಾಟಕ ಮಾಡಕ್ ಹೇಳಿದ್ದು ನೀವೇ ತಾನೆ? ನಾವೆಲ್ಲ ಎಷ್ಟು ಸಂತೋಷವಾಗಿದ್ವಿ, ಆ ಸಂತೋಷ ಎಲ್ಲ ನಾ ಒಂದೇ ನಿಮಿಷದಲ್ಲಿ ಹಾಳಾಗೋಯ್ತು ನಿಮ್ಮಿಂದನ. ಹಾ, ಅಯ್ಯೋ ಹೋಗ್ಲಿ ಬಿಡೆ, ಏನೋ ಆಗಿದ್ದಾಗೋತು. ಏನೋ ನಿಮ್ಮ ಮನೆಯವರೆಲ್ಲರೂ ಸ್ವಲ್ಪ ದಿನ ಆದ್ರೂ ಸಂತೋಷವಾಗಿರ್ತಾರಲ್ಲ ಅಂತ ಹೇಳಿ ಅವಳಂಗ್ ಸುಳ್ಳು ಹೇಳಿದಾಳೆ. ಇಷ್ಟಕ್ಕೂ ನಾನೇ ಹೇಳ್ಕೊಟ್ಟಿರ್ಲಿಲ್ಲ, ಅವಳೇ ಹಿಂಗ್ ಹೇಳೋಣ ಅಂತ ಕೇಳಿದ್ಲು. ಸರಿ ಅಮ್ಮ, ನಿನ್ನಿಷ್ಟ, ಹೇಳಂಗಿದೆ ಹೇಳು ಅಂತ ಹೇಳಿದ್ದೆ ಅಷ್ಟೇನೆ. ಹಾ, ಅವಳು ನಾನೇ ಹೇಳ್ಕೊಟ್ಟಿದೀನಿ ಅಂತ ಹೇಳಾಳೆ ನಿಮ್ಮ ಅತ್ತಿಗೆ, ನಂದೇನು ತಪ್ಪಿಲ್ಲ ಇದ್ರಾಗೆ. ಹಾ, ಉಪ್ಪಿನಕಾಯಿ ಬೇಕು ಅಂದ್ರೆ ತಗೊಂಡೋಗು. ನನ್ ಮೇಲಿರೋ ಸಿಟ್ನ ಉಪ್ಪಿನಕಾಯಿ ಮೇಲೆ ಏನು ತೋರ್ಸಕ್ ಹೋಗ್ಬೇಡ. ಬೇಕೇನು? ನಾನ್ ಸೂಜಿ ಹತ್ರನೇ ತಗಂತೀನಿ ಬಿಡಿ. ನೀವು ತಂದಿದ್ದೀರಲ್ಲ ಸೂಜಿ ಇದ್ದಿದ್ರೆ ತಗೊಳಣ ಅಂತ ಬಂದೆ, ಸೂಜಿನೇ ಇಲ್ಲ. ಅವಳು ಬತ್ತಿದ್ಲು ಕಣಿ, ಆದ್ರೆ ಅವಳು ಹೊರಕಾಗ್ಯಾಳು ಇವತ್ತು. ಅದಕ್ಕೆ ನಾನು ಬರಲ್ಲ ಅತ್ಗೆ, ನೀವೇ ಹೋಗ್ರಿ ಅಂತ ನಾ ಹೇಳಿಳು, ನಾನೇ ಬಂದಿದ್ದೀನಿ. ತಗ ನನ್ ತಗೇನೆ, ಏನು ಆಗಲ್ಲ. ಹಾ ಸರಿ, ಇನ್ನೇನ್ ಮಾಡೋದು, ಕೊಡಿ ಒಂದ್ ಪ್ಯಾಕೆಟ್. ಹಾ, ನಾನು ಸೂಜಿ ಬಂದವಳೇನೋ ತಗಮನ ಅಂತ ಹೇಳಿ ಬಂದೆ. ಸರಿ ತಗೊಳ್ಳಿ, 5 ರೂಪಾಯಿ ಐತೆ, ಕೊಟ್ಟಿದ್ದೀನಿ. ಹ್ಞೂ ಆಯ್ತಮ್ಮ ಸೂಜಿ, ಹೋಗು. ಗೌರಿಯಿಂದನ ಎಲ್ಲರೂ ನನ್ನ ಬೈಯಂಗಾತು. ಆ ಪಂಡಿತನು ಕೇಳ್ತಾನೆ, ಈ ಸೀತಾನು ಕೇಳ್ತಾಳೆ. ಹಾ, ಆ ಗೌರಿ ಮನೆಯಾಳ ಗೌರಿ, ನಾನು ಯಾಕಾದ್ರೂ ಅವಳಿಗೆ ಹೇಳ್ಕೊಟ್ನೋ ಏನೋ ಅಮ್ಮಂಗಾಗೈತಿ. ಹಾ, ಅವಳಿಂದ ನನ್ನ ಮರ್ಯಾದೆ ಕೇಳು. ಉಪ್ಪಿನಕಾಯಮ್ಮ ಉಪ್ಪಿನಕಾಯೇ, ಉಪ್ಪಿನಕಾಯಮ್ಮ ಉಪ್ಪಿನಕಾಯೇ.
ಉಪ್ಪಿನಕಾಯಿ ಅಮ್ಮ ಉಪ್ಪಿನಕಾಯಿ, ರುಚಿ ರುಚಿಯಾದ ಉಪ್ಪಿನಕಾಯಿ, ಸುನೇತ್ರ ಉಪ್ಪಿನಕಾಯಿ, ಬರ್ರಮ್ಮ ಬರ್ರಿ, ಇಂಥ ರುಚಿ ಇನ್ನೆಲ್ಲೂ ಸಿಗೋದಿಲ್ಲ ನಿಮ್ಗೆ. ಬನ್ನಿ ಬನ್ನಿ, ನಿಮ್ಮ ಮನೆ ಹತ್ರನೇ ತಗೊಂಡ್ ಬಂದಿದ್ದೀನಿ, ಬನ್ನಿ ಬನ್ನಿ, ಉಪ್ಪಿನಕಾಯಿ ಅಮ್ಮ ಉಪ್ಪಿನಕಾಯಿ.
ಸಾವ್ಕಾರ್ರೆ, ಅಲ್ಲಿ ನೋಡ್ರಿ, ಅಲ್ಲಿ ಚಿಕ್ಕಮ್ಮೋರು ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ ಹೇಳಿ ಕೂಗ್ತಾನ ತಲೆ ಮೇಲೆ ಉಪ್ಪಿನಕಾಯಿ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಆ ಪಂಚಾಯತಿ ಮುಖ್ಯಸ್ಥ ನಾಗಣ್ಣ ಹೇಳಿದ್ದು ನಿಜಾನೇ ನೋಡ್ರಿ, ನಮ್ಮ ಚಿಕ್ಕಮ್ಮರು ಉಪ್ಪಿನಕಾಯಿ ಮಾರ್ತಾ ಇದ್ದಾರೆ ತಲೆ ಮೇಲೆ ಹೊತ್ಕೊಂಡು.
ಅದು ನಮ್ಮ ನೇತ್ರಮ್ಮ ಏನೋ ತಿಪ್ಪೆ? ಏ, ಯಾರೋ ಬ್ಯಾರೆ ಇರ್ಬೇಕಣ.
ಅಯ್ಯೋ ಸಾವ್ಕಾರ್ರೆ, ಸರಿಯಾಗಿ ನೋಡ್ರಿ, ಅವರೇನೆ ಚಿಕ್ಕಮ್ಮರೇನೆ. ಹಾ, ಬರ್ರಿ, ಹತ್ರಕ್ಕೆ ಹೋಗಿ ಮಾತಾಡ್ಸೋಣ. ಅದಕ್ಕೆ ಯಾಕೆ ಅನುಮಾನ? ಹಾ, ಹತ್ರಕ್ಕೆ ಹೋದ್ರೆ ಗೊತ್ತಾಗುತ್ತೆ ನಿಮಗೆ.
ನಡಿ ನಡಿ.
ಉಪ್ಪಿನಕಾಯಿ ಅಮ್ಮ ಉಪ್ಪಿನಕಾಯಿ.
ಚಿಕ್ಕಮ್ಮರೇ, ನೀವಾ? ಅಯ್ಯಯ್ಯೋ, ನಾನು ಅಲ್ಲಿಂದನೇ ಹೇಳ್ದೆ ಸಾಹುಕಾರರಿಗೆ, ನೇತ್ರಮ್ಮರೇ ಅಲ್ಲಿ ಉಪ್ಪಿನಕಾಯಿ ಮಾರ್ತಾ ಇರೋದು ಅಂತನ. ನೇತ್ರಮ್ಮಲ್ಲ ಬೇರೆ ಯಾರೋ ಅಂತ ಹೇಳ್ತಿದ್ರು ಸಾಹುಕಾರರು. ಅಯ್ಯೋ, ಯಾಕೆ ಚಿಕ್ಕಮ್ಮರೇ ಹಿಂಗೆ ನೀವು ಉಪ್ಪಿನಕಾಯಿ ಮಾರ್ತಾ ಇದ್ದೀರ ತಲೆ ಮೇಲೆ ಕೂತ್ಕೊಂಡು? ಹಾ, ನೋಡಿದ್ರೆ ಸಾಹುಕಾರ್ರೆ, ಇವರು ಚಿಕ್ಕಮ್ಮರೇನೆ.
ಅಪ್ಪ, ತಿಪ್ಪೆ, ನೀವು ಯಾವಾಗ ಬಂದ್ರಿ ಇಲ್ಲಿಗೆ? ಇದೇನಿದು, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ? ಏನಪ್ಪ?
ನಮ್ದಂಗಿರ್ಲಿ, ನಿಂದೇ ನಮ್ಮ ಅವಸ್ಥೆ. ಇದೇನಿದು ಹಿಂಗೆ ತಲೆ ಮೇಲೆ ಉಪ್ಪಿನಕಾಯಿ ಹೊತ್ಕೊಂಡು ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ ಬೀದಿ ಬೀದಿ ತಿರುಗ್ತಾ ಇದೀಯಾ? ಹಾ, ಅಯ್ಯಯ್ಯೋ, ನೀನ್ ನೋಡಿರಂಗೆ ಸಂಕಟ ಆಗ್ತಿತ್ತಲ್ಲಮ್ಮ ನೇತ್ರಮ್ಮ.
ಏನ್ ಮಾಡೋದಪ್ಪ, ದುಡಿಬೇಕಲ್ಲ. ನಾವೇನು ನಿಮ್ಮಂಗೆ ಸಾಹುಕಾರ ಕುತ್ಕೊಂಡ್ ತಿಂಬಕ್ಕೆ? ಅದಕ್ಕೆ ಕುತ್ಕೊಂಡಿರೋದ್ಕಿನ್ನ ಏನಾದ್ರೂ ವ್ಯಾಪಾರ ಮಾಡಿದ್ರೆ ಒಂದಿಷ್ಟು ದುಡ್ಡಾದ್ರೂ ಬರುತ್ತೆ. ನಾವು ಒಂದ್ ಚೆನ್ನಾಗಿರೋ ಮನೆನ ಕಟ್ಕೊಂಬನ ಅಂತನ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀವಿ. ನಾನು ನನ್ನ ಆದ್ನಿ ಸೇರ್ಕೊಂಡು ಅಲ್ಲೇನೆ ಒಂದ್ 15 ದಿವಸದಿಂದನ ಮಾಡ್ತಾ ಇದ್ದೀವಿ.
ಇದು ಯಾಕಮ್ಮ ನೇತ್ರ ಹಿಂಗೆ ಮಾತಾಡ್ತೀಯ? ನಾವೇನಾದ್ರೂ ನಿನಗೆ ಬಡವ್ರನ್ನೇ ನೋಡಿ ಮದುವೆ ಮಾಡಿದ್ವಾ? ನೀನೇ ತಾನೇ ಹುಡಿಕೊಂಡು ಮದುವೆ ಆಗಿದ್ದು ಸಾವುಕಾರ ಅಂತ ಹೇಳಿ. ಹಾಂ, ಈಗ ಬಡವ ಬಡವ ಅಂತಂದರೆ ಅದಕ್ಕೆ ನಾವು ಹೊಣೆ ಆಗೋಕ್ಕಾಗುತ್ತೇನಮ್ಮ? ನಾನು ಟ್ಯಾಕ್ಟ್ರಿ ಕೊಡ್ಸಿದ್ದೀನಿ ನಿನ್ನ ಗಂಡಗೆ, ದುಡಿಯಲ್ವೇನಮ್ಮ ಅವನು? ಹಾಂ, ಸಾಲ ಎಲ್ಲ ತೀರೈತಲ್ಲ, ಇನ್ನೇನು ಬಂದಿರೋದು ನಿಮಗೆ?
ತೀರೈತಪ್ಪ ತೀರೈತಿ, ಆದ್ರೂನು ಅದ್ರಾಗ ಇನ್ನೆಷ್ಟು ಬರುತ್ತೆ? ಅದ್ರಾಗ ಬರೋದು ಮನೆ ಖರ್ಚಿಗೂ, ಯಾರ್ಗಾನ ಚೆನ್ನಾಗಿಲ್ಲ ಅಂತಂದ್ರೆ ಯಾರ್ಗಾನ ಖರ್ಚಿಗೆ, ಆಸ್ಪತ್ರೆಗೆ ತೋರ್ಸಕ್ಕೆ, ಪಂಡಿತ್ರಿಗೆ ತೋರ್ಸಕ್ಕೆ, ಅದಕ್ಕೆ ಇದಕ್ಕೆ ಅಂತೇಳಿ ಖರ್ಚಾಗುತ್ತೆ, ಉಳಿಯೋದೇ ಇಲ್ಲ ದುಡ್ಡು. ಅದಕ್ಕೇನೆ ನಾನು ಕೂಲಿ ಪಾಲಿ ಹೋಗೋದಿನ್ನೇನು, ಇದನ್ನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಕೂಲಿ ಹೋಗಕ್ಕೂ ನನಗೆ ಇಷ್ಟ ಆಗಲ್ಲ. ಯಾರು ಕೂಲಿ ಹೋಗ್ತಾರಲ್ಲಿ ಅಲ್ಲಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರು ಬೈದಂಗೆ ಬೈಸ್ಕೊಂಡು ಕೂಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಸೂಜಿ ಹೆಂಗೋ ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ, ನನ್ಗೆ ಉಪ್ಪಿನಕಾಯಿ ಹಾಕಕ್ ಬರುತ್ತೆ ಅಂತ ಹೇಳಿಳ. ಅದಕ್ಕೆ ಇನ್ನೇನ್ ಮಾಡೋದು ಅಂತನ ವಿಧಿ ಇಲ್ದೇನೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀವಿ.
ಅಯ್ಯೋ ಚಿಕ್ಕಮ್ಮರೇ, ನಿಮ್ಮ ಅವಸ್ಥೆ ನೋಡ್ತಾ ಇದ್ರೆ ನನಗೆ ಸಂಕಟ ಆಗ್ತಿತ್ತಲ್ಲ ಚಿಕ್ಕಮ್ಮರೇ. ಅಲ್ಲಿ ತವ್ರ ಮನೆಗಿದ್ದಾಗ ಮದುವೆಗೆ ಮುಂಚೆಲೆ ಹೆಂಗಿದ್ರಿ, ಮಹಾರಾಣಿ ಥರ ಇದ್ರಿ. ಸಾವ್ಕಾರರು ಅಮ್ಮವರು ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ರು. ಹಾ, ಆದರೆ ಈಗ ನೋಡಿದ್ರೆ ಬೀದಿ ಬೀದಿ ತಿರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಲ್ಲ ಚಿಕ್ಕಮ್ಮವ್ರೆ.
ಅದನ್ನೇ ನೆನೆಸ್ಕೊಂಡಿರಕ್ಕಾಗುತ್ತಾ? ನಾನು ತೋರ್ ಮನೆಗೆ ಹಂಗಿದ್ದೆ ಹಿಂಗಿದ್ದೆ ಅಂತಾನ. ಏನ್ ಮಾಡೋದು? ನಾನು ಅವಾಗ ಹಂಗೆ ನೆನೆಸ್ಕೊಂಡು ಕೊರಗ್ತಿದ್ದೆ. ಈಗ ಎಲ್ಲ ಮರ್ತು ಏನೋ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಮಾಡ್ತಾ ಇದೀವಿ. ಏನಾದ್ರೂ ಮಾಡಿದ್ರೆ ತಾನೇ ನಾವು ಒಂದಿಟ್ಟು ಮುಂದಕ್ಕೆ ಬರಕ್ ಆಗೋದು ಅಂತಾನೆ. ಎಷ್ಟು ಅಂತೇಳಿ ನೀವು ಕೊಡಕ್ಕಾಗುತ್ತೆ ಹೇಳು? ನಮ್ಮಪ್ಪ ಯಾರು ಅವಾಗ ಇವಾಗ ಸಾಲ ಗಿಲ ತೀರ್ಸಕ್ಕೂನು ಮನೆ ಖರ್ಚಿಗೂ ಅದಕ್ಕೆ ಇದಕ್ಕೆ ಅಂತ ಕೊಟ್ಟೆವ್ರಿ. ಆದ್ರೆ ಜಾಸ್ತಿ ಕೊಡಕ್ಕೂ ಆಗಲ್ಲ ಅವ್ರಿಗೂನು. ನಾನೇನೋ ಒಂದ್ ಮಾಡ್ಕೊಂಬನ, ನಾವು ಒಂದ್ ಮನೆ ಕಟ್ಕೊಂಬನ ಅಂತ ಹೇಳಿ ನಮ್ಮಪ್ಪ ಇನ್ನ ಆಸ್ತಿನ ನನ್ನ ಹೆಸರಿಗೆ ಬರ್ಕೊಡು ಅಂತ ಕೇಳ್ದೆ, ಅದಕ್ಕೂ ಒಪ್ಕೊಂಬ್ಲಿಲ್ಲ. ಇನ್ನೇನ್ ಮಾಡೋದು? ನಾವಾದ್ರೂ ದುಡ್ಕೊಂಡು ಏನಾನ ಒಂದ್ ಮಾಡ್ಕೋಬೇಕಲ್ಲ ಅಂತ ದುಡಿತಾ ಇದೀನಿ.
ಹಂಗಲ್ಲ ಕಣಮ್ಮ ನೇತ್ರಮ್ಮ, ಆಸ್ತಿನ ನಿನ್ನ ಹೆಸ್ರಿಗೆ ಬರ್ಕೊಡು ಅಂತಂದ್ರೆ ಬರ್ಕೊಡಕ್ಕಾಗಲ್ಲ ಕಣಮ್ಮ ಅದು. ಹಾಂ, ಅದು ನಿನಗೆ ಇವಾಗ ಗೊತ್ತಾಗಲ್ಲ, ಸುಮ್ಮನೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾಂ, ಆ ಪುಟ್ಟಿ ನನ್ನ ಇಳಿಸು ಕೇಳಾಕಿ.
ಅಲ್ಲ ಸಾವ್ಕಾರ್ರೆ, ನಿಮ್ಮ ಆಸ್ತೆಗೆ ನಮ್ಮ ನೇತ್ರಮ್ಮರ್ಗು ಒಂದಿಷ್ಟ ಭಾಗ ಕೊಡ್ಬೋದಪ್ಪ. ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಅವ್ರು ಕಷ್ಟಪಡೋದು ನೋಡಿ ನೀವು ನಿಮಗೆ ಏನು ಅನ್ಸಲ್ವಾ ಸಾವ್ಕಾರ್ರೆ? ಹಾಂ.
ತಿಪ್ಪೆ, ನಿನಗೆ ಇದೆಲ್ಲ ಅರ್ಥ ಆಗಲ್ಲ. ಹಾಂ, ಅದನ್ನೆಲ್ಲ ನಿನಗೆ ಇವಾಗ ಬಿಡಿಸಿ ಹೇಳೋಕ್ಕಾಗಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೂ ಗೊತ್ತಾಗುತ್ತೆ ನಾನು ಯಾಕೆ ಆಸ್ತಿನ ನೇತ್ರಮ್ಗೆ ಬರ್ಯಕ್ಕೆ ಒಪ್ಲಿಲ್ಲ, ಆಸ್ತಿ ಭಾಗ ಮಾಡೋಕ್ಕೆ ಒಪ್ಲಿಲ್ಲ ಅಂತೇಳಿ ಅವಾಗ ಗೊತ್ತಾಗುತ್ತೆ. ಸುಮ್ಮನಿರು. ಹಾಂ, ಅದು ಇನ್ನು ಆಸೆ ಆನ್ಸೇನೆ ಐತಿ.
ಏನ್ ಚಾನ್ಸೇನೆ ಐತೋ ಏನೋ. ಅಲ್ಲ, ಇನ್ನೇನ್ ಇರೋದು ಮೂವರ್ ಮಕ್ಕಳು. ಇನ್ನೇನ ಪದ್ದುಗ್ ಇನ್ನೇನ್ ಮದ್ವೆ ಆಗಲ್ಲ, ಏನೂ ಇಲ್ಲ. ಅಣ್ಣಗೆ ಅರ್ಧ ನನಗರ್ಧನ ಹಂಚ್ಕೊಡ್ಬೋದಪ್ಪ ನೀನು. ನೀನ್ ಯಾಕ ಹಿಂದೆ ಮುಂದೆ ನೋಡ್ತೀಯ?
ಇರೋದು ಮೂವರೇ ಅಲ್ಲಮ್ಮ, ಇನ್ನ ಐದಾರೆ.
ಇನ್ನ ಐದಾರಂದ್ರೆ ಇನ್ಯಾರ ಮಕ್ಕಳು ಇದ್ದಾರೆ ಸಾವ್ಕಾರ್ರೆ ನಿಮಗೆ? ಇವ್ರು ಮೂವರೇ ತಾನೇ?
ನೀನು ಅಧಿಕ ಪ್ರಸಂಗತನ ಮಾಡಬೇಡ ಸುಮ್ಮನ. ಆ ಪುಟ್ಟಿ ನನ್ನ ಕೆಳ ಕಿಳ್ಸು. ಪಾಪ ಏಟ ತಮ್ಮ ಬಾರ ಹೊತ್ಕೊಂಡಿರ್ತಾಳೆ ನೇತ್ರಮ್ಮ. ನೇತ್ರಮ್ಮ, ಪುಟ್ಟಿ ನನ್ನ ಕೆಳ ಕಿಳ್ಸಮ್ಮ, ಮಾತಾಡೋಣ.
ಏನು ಬೇಡ ಕಣಪ್ಪ, ಬರೀ ಹೋಗನ್ ಮಂತಕ್ಕೆ. ಇನ್ಯಾಕೆ ಇಲ್ಲಿ ಇಳಿಸ್ಕೊಂಡು ಬೀದೆಗೆಲ್ಲನ? ಬಾ ಹೋಗನ್ ಮಂತಕ್ಕೆ. ತಿಪ್ಪೆ ಬಾರ ಹೋಗನ.
ಚಿಕ್ಕಮ್ಮರೇ, ನೀವು ಉಪ್ಪಿನಕಾಯಿ ಮಾರ್ತಿದ್ದೀರಾ ಅಂತ ಹೇಳಿ ನಮ್ಮೂರು ಪಂಚಾಯತಿ ಮುಖ್ಯಸ್ಥ ನಾಗಣ್ಣ ಹಂಗಂತ ಹೇಳ್ದ ಬಂದು ನನ್ ತಗು ಸಾವ್ಕಾರಂತಾಗು. ನಮ್ಗೆ ಅವಾಗ ನಂಬಿಕೆ ಇರಲಿಲ್ಲ. ನೀವು ಹಿಂಗೆಲ್ಲ ಮಾಡಲ್ಲ, ತಲೆ ಮ್ಯಾಕ್ ಹೊತ್ಕೊಂಡು ಉಪ್ಪಿನಕಾಯಿ ಮಾರ ವ್ಯಾಪಾರ ಎಲ್ಲ ನಾ ಮಾಡಕ್ ಹೋಗಲ್ಲ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಸಾವ್ಕಾರನು ನಂಬಿರ್ಲಿಲ್ಲ, ನಾನು ನಂಬಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನಮಗೂ ಗೊತ್ತಾಗಿದ್ದು, ನೀವು ತಲೆ ಮ್ಯಾಕ್ ಹೊತ್ಕೊಂಡು ಉಪ್ಪಿನಕಾಯಿ ಅಮ್ಮ ಉಪ್ಪಿನಕಾಯಿ ಅಂತ ಕೂಗ್ದಾಗ್ಲೇ ನಮಗೂ ಗೊತ್ತಾಗಿದ್ದು. ಹಾಂ.
ಹೌದೇ, ನಾನು ಹಂಗ ಅಂದ್ಕೊಂಡೆ. ಅಯ್ಯಪ್ಪ ಹೇಳೇ ಹೇಳ್ತಾನೆ ಹೋಗಿ ನಮ್ಮ ಅಪ್ಪನ ತಗೆ ಅಂತಾನ, ಹಂಗೆ ಮಾಡ್ಯಾವ್ ನೋಡು.
ಸರಿ ನಡಿಯಮ್ಮ, ಅಯ್ಯಪ್ಪ ಏನು ಇಲ್ದೇ ಇರೋದೇನು ಹೇಳಿಲ್ವಲ್ಲ, ಇರೋದೇ ತಾನೇ ಹೇಳೇವನಿ. ಹಾಂ ನಡಿ, ಏಟ ತಮ್ಮ ಬುಟ್ಟಿ ಹೊತ್ಕೊಂಡಿರ್ತೀಯಾ, ಮಂತಕ್ಕೆ ಹೋಗ ನಡಿ.
ಸಾವ್ಕಾರ್ರೆ, ತಾಳ್ರಿ, ಈ ಬ್ಯಾಗ್ ಇಟ್ಕೊಳ್ರಿ ಒಂದ್ ಸ್ವಲ್ಪನ.
ಯಾಕಲ್ಲ ಇಟ್ಕೊಂಡು ನಡಿಯಲ್ಲ?
ಯೋ ಇಟ್ಕೊಳ್ರಿ ಹೇಳ್ತೀನಿ. ಚಿಕ್ಕಮ್ಮರೇ, ಆ ಬುಟ್ಟಿ ಕೊಡ್ರಿ ಇಲ್ಲಿ ಉಪ್ಪಿನಕಾಯ್ದ, ನಾನು ಓದ್ಕೊಂಬತ್ತೀನಿ ನಿಮ್ಮ ಅಂತಕ್ಕ ನಾನು. ಹಾಂ.
ಏನು ಬೇಡ ಬಾರ ತಿಪ್ಪೆ. ಏನ್ ನಾವು ಮಾಡೋದು ಇದೇ ವ್ಯಾಪಾರ ತಾನೆ, ಅದ್ರಲ್ಲಿ ಏನೈತೆ, ಬಾ ನಾನೇ ಓದ್ಕೊಂಬತ್ತೀನಿ.
ಅಯ್ಯೋ ಚಿಕ್ಕಮ್ಮರೇ, ನನ್ನ ಕೈಲಿ ನೋಡಕ್ ಆಗ್ತಿಲ್ಲ ನಿಮ್ಮನ್ನ ಉಪ್ಪಿನಕಾಯಿ ಓದ್ಕೊಂಡು ನಿಂತ್ಕೊಂಡಿರೋದ. ಹಾಂ ಕೊಡ್ರಿ ಇಲ್ಲಿ, ನಾನು ಓದ್ಕೊಂಬತ್ತೀನಿ ಅಲ್ಗಾ ನಾನು.
ಕೊಡಮ್ಮ ನೇತ್ರಮ್ಮ, ಕೊಡು, ಓದ್ಕೊ ಬರ್ತಾನಂತೆ, ಕೊಡು ಓದ್ಕೊ ಬರ್ಲಿ.
ನಡೀರಿ ಚಿಕ್ಕಮ್ಮರೇ, ನಾನು ಓದ್ಕೊಂಬತ್ತೀನಿ.
ನಾನೇ ಓದ್ಕೊಂಬತ್ತಿದ್ನಪ್ಪ ತಿಪ್ಪೆ. ನೀನ್ ಇನ್ನೇನು ಓದ್ಕೊಂತೀಯ, ನನ್ಗೇನ್ ರೂಢಿ ಆಗೈತ ಆಲೇನೆ. ಓದ್ಕೊಂಡು ಹೋಗಿ ಓದ್ಕೊಂಡು ಹೋಗಿ.
ಇರ್ಲಿ ನಡೀರಿ ಚಿಕ್ಕಮ್ಮರೇ, ನಾನೆಲ್ಲ ಓದ್ಕೊಬತ್ತೀನಿ. ಸಾವ್ಕಾರ್ರೆ ನಡೀರಿ, ಚಿಕ್ಕಮ್ಮರನ್ನ ಕರ್ಕೊಂಡು ನಾನು ಬರ್ತೀನಿ ಹಿಂದೆ.
ಬಾ ಕೊಡಿಲ್ಲ ಬ್ಯಾಗ್ನ, ಹಿಡ್ಕೊಂತೀನಿ.
ಹ್ಞೂ ಸರಿ ತಾಳಮ್ಮ, ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.